ನಿಲ್ಲಿಸಿ ನೋಡು ಅವರನ್ನು. ನಿಲ್ಲಿಕ್ಕೆ ಆಗ್ತದ? ಆಗುದಿಲ್ಲ. ನಿಲ್ಲಿಕ್ಕೆ ಆಗುದಿಲ್ಲ. ಬಿಡಿ ಬಿಡಿ, ನಿಲ್ಲಿಕ್ಕೆ ಆಗುದಿಲ್ವಾ? ಹಾ, ಬಿಡಿ ಬಿಡಿ ಬಿಡಿ. ಚೇರಲ್ಲಿ ಕೂತ್ಕೊಳಿಸಿ ಕೂತ್ಕೊಳಿಸಿ. ಏನಾಗ್ತದೆ ಹೇಳಿ ಅವ್ರಿಗೆ? ಏನಾಗ್ತದೆ ಆಂಟಿ? ಚಂದ್ರಮ್ಮ ಹೇಳಿ, ಚಂದ್ರಮ್ಮ ಹೇಳಿ.
ಅವರಿಗೆ ಅಂದರೆ ಮೊಣಕಾಲು ಮೊಣಕಾಲೇ ಒಂಥರ ಹಿಡ್ದಂಗೆ ಆಗ್ತದಂತೆ, ನಡಿಲಿಕ್ಕಾಗಲ್ಲಂತೆ ಸೀದಾ.
ನಡಿಲಿಕ್ಕೆ ಮೊಣಕಾಲಲ್ಲಿ ನೋವಾ?
ಆ ಮೊಣಕಾಲಲ್ಲಿ ನೋವು ಮತ್ತು ನನಗೆ ಬಲ ಇಲ್ಲ, ಮೊಣಕಾಲಿಂದ ಮತ್ತು ಇಲ್ಲಿ ಸಹ ಸೊಂಟದಿಂದ ಸಹ ಬಲ ಇಲ್ಲ.
ಅಲ್ಲಿಂದ ಬಲ ಇಲ್ವಾ ಅಥವಾ ಸೊಂಟದಿಂದ ಬಲ ಇಲ್ವಾ? ಸೊಂಟದಿಂದ ಬಲ ಇಲ್ವಾ? ಓಕೆ.
ಸೊಂಟ ನೋವು ಎರಡೂ ಕಾಲು ಆ ಗಂಟುಗಳಲ್ಲಿ, ಸೊಂಟದಲ್ಲಿ ತುಂಬ ನೋವು ಅಂತಾರೆ.
ನೋವು ಎಲ್ಲಿ ಉಂಟು ಈಗ? ಗಂಟುಗಳಲ್ಲಿ ನೋವಾ? ಸೊಂಟದಲ್ಲಿ ನೋವು ಉಂಟಾ? ಓಕೆ ಓಕೆ. ಈಗ ಪ್ರಾರ್ಥನೆ ಮಾಡುವ. ರಬಕ ಶಾಂತ ಇವರಿಗೋಸ್ಕರ ಪ್ರಾರ್ಥನೆ ಮಾಡಿ. ಇವರ ಕೈ ಕಾಲುಗಳಿಗೆ ಬಲ ಬರಬೇಕು, ಸೊಂಟದ ನೋವು ಬಿಟ್ಟು ಹೋಗ್ಬೇಕು, ಇವ್ರು ನಡೆದಾಡಬೇಕು. ತಂದೆ ದೇವರ ಯೇಸುವಿನ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತನೆ ನಿನ್ನ ಪಾದ ಪೀಠಕ್ಕೆ ನಾವು ಬಂದಿದ್ದೇವೆ. ಶಾಂತ ಮಂಟಿ ಅವರಿಗಾಗಿ ನಾವು ಪ್ರಾರ್ಥಿಸುತ್ತೇನೆ. ಇವರ ಸೊಂಟದ ಮೇಲೆ, ಇವರ ತೊಡೆಗಳ ಮೇಲೆ, ಇವರ ಕಾಲಿನ ಗಂಟುಗಳ ಮೇಲೆ, ಮೊಣಗಂಟುಗಳ ಮೇಲೆ, ಇವರ ಎರಡು ಪಾದಗಳ ಮೇಲೆ, ಕಾಲುಗಳ ಮೇಲೆ ಈಗಲೇ ದೈವಿಕವಾದ ಸೌಖ್ಯವನ್ನು ಯೇಸು ನಾಮದಲ್ಲಿ ರಿಲೀಸ್ ಮಾಡ್ತಾ ಇದ್ದಾನೆ. ಒಂದು ಕೊರಿಂಥ ಮೂರು ಹದಿನಾರು, ಇವರ ಶರೀರ ಪರಿಶುದ್ಧಾತ್ಮನ ಗರ್ಭಗುಡಿಯಾಗಿದೆ. ಯಾವ ರೋಗಾತ್ಮಕ ಶರೀರ ಇರುವುದಕ್ಕೆ ಅಧಿಕಾರ ಇಲ್ಲ. ಫ್ರೀ ಮಾಡ್ತಾ ಇದ್ದಾನೆ ಯೇಸು ನಾಮದಲ್ಲಿ. ಇವರ ಆತ್ಮ ಪ್ರಾಣ ಶರೀರಕ್ಕೆ ಎದುರಾಗಿ ಓಡುವಂತ ಆ ನೆಗೆಟಿವ್ ಸ್ಪಿರಿಟ್ ಅನ್ನು, ನಕಾರಾತ್ಮಕ ದುರಾತ್ಮವನ್ನು ಇವರ ಶರೀರದಿಂದ ಯೇಸುವಿನ ನಾಮದಲ್ಲಿ ಡಿಸ್ಕನೆಕ್ಟ್ ಮಾಡ್ತಾನೆ. ಪ್ರತಿಯೊಂದು ಸೈತಾನಿಕ ಹಿಡಿತದ ಮೇಲೆ ಪವಿತ್ರಾತ್ಮನ ಅಗ್ನಿ ಹಿಡಿಯಲಿ, ಪವಿತ್ರಾತ್ಮನ ಅಗ್ನಿ ಹಿಡಿಯಲಿ. ಆ ಹಿಡಿತ ಸಡಿಲಗೊಂಡು ಇವರು ಫ್ರೀ ಆಗಲಿ, ಇವರು ಬಿಡುಗಡೆ ಆಗಲಿ ಯೇಸು ನಾಮದಲ್ಲಿ. ಸೊಂಟದ ಮೇಲೆ ಸೌಖ್ಯ ರಿಲೀಸ್ ಮಾಡ್ತಾ ಇದ್ದಾನೆ, ಸೊಂಟದ ಮೇಲೆ ಸೌಖ್ಯ ರಿಲೀಸ್ ಮಾಡ್ತಾ ಇದ್ದಾನೆ, ಇವರ ಸೊಂಟದ ಮೇಲೆ ಸೌಖ್ಯ ರಿಲೀಸ್ ಮಾಡ್ತಾ ಇದ್ದಾನೆ, ಇವರ ತೊಡೆಗಳ ಮೇಲೆ ಸೌಖ್ಯ ರಿಲೀಸ್ ಮಾಡ್ತಾ ಇದ್ದಾನೆ, ಇವರ ಮೊಣಗಂಟುಗಳ ಮೇಲೆ ಸೌಖ್ಯ ರಿಲೀಸ್ ಮಾಡ್ತಾ ಇದ್ದಾನೆ, ಇವರ ಕಾಲುಗಳ ಮೇಲೆ ಸೌಖ್ಯ ರಿಲೀಸ್ ಮಾಡ್ತಾ ಇದ್ದಾನೆ, ಸೌಖ್ಯ ರಿಲೀಸ್ ಮಾಡ್ತಾ ಇದ್ದಾನೆ. ಈ ಸಮಯದಿಂದ ಆ ನೋವು, ಆ ರೋಗ ಇರಕೂಡದು. Out in the name of Jesus. ಹೊಸ ಶಕ್ತಿ, ಹೊಸ ಬಲವನ್ನು ಇವರ ಶರೀರದಲ್ಲಿ ಯೇಸುವಿನ ಹೆಸರಲ್ಲಿ ರಿಲೀಸ್ ಮಾಡ್ತಾ ಇದ್ದಾನೆ. ಈಗಲೇ ಫ್ರೀ ಆಗಲಿ. In the name of Jesus, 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 in the name of Jesus. ಓ ರಬಕ ಶಂದಲ, ಕೈಯ ಮೇಲೆ ಸೌಖ್ಯ ಬರಲಿ, ಕೈಯ ಮೇಲೆ ಹೊಸ ಬಲ ಬರಲಿ, ಹೊಸ ಬಲ ಬರಲಿ. ಇದರಲ್ಲಿ ಬಲ ಇಲ್ಲಲ್ಲ, ಬಲ ಬರಲಿ, ಬಲ ಬರಲಿ. Free in the name of Jesus. New strength release ಮಾಡ್ತಾ ಇದ್ದಾನೆ in the name of Jesus. New health release ಮಾಡ್ತಾ ಇದ್ದಾನೆ in the name of Jesus. ಎತ್ತಿ, ಕೈ ಎತ್ತಿ, ಕೈ ಎತ್ತಿ, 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 ಮೇಲೆ ಎತ್ತಿ, ಎತ್ತಿ, in the name of Jesus. ಎತ್ತಿ, ಎತ್ತಿ, ಕೆಳಗೆ ಹಾಕಿ, ಪುನಃ ಎತ್ತಿ, ಹೇಳಿ Jesus, ಹೇಳಿ Jesus, ಪುನಃ ಹಾಕಿ ಕಲಕಿ. ಹಾ, ಪುನಃ ಮೇಲೆ ಎತ್ತಿ. Jesus, Jesus. ಹಾ, ಪುನಃ ಹಾಕಿ. ಹಾ, ಪುನಃ ಹಾಕಿ. Jesus. ರೇಕೆ ಶೇಕೆ ಟೆರೆ ಟೆಲೆಬ ರೋಕೋ ಲಿಬ್ರ ಸಂದಲಬ ಲೀಬ್ರ ತಲ ತಲಿಮ ರೇಕೆ ಟೆರೆಬ್ರಕ ಸತಲಬಲ. ಎಲ್ಲ ಬಂಧನಗಳು ಅಳಿಯಲಿ. Name of Jesus free. ಹಾ, ಎತ್ತಿ ಎತ್ತಿ ಎತ್ತಿ. In the name of Jesus ಎತ್ತಿ. ಹಾ, ಓಕೆ. ಈಗ ಎದ್ದೇಳಿ, ಕೈ ಕೊಡಿ ನನಗೆ, ಕೈ ಕೊಡಿ. ಹೇಳಿ ಯೇಸುವಿನ ನಾಮದಲ್ಲಿ ಎದ್ದೇಳಿ, ಬನ್ನಿ. ನೇಮ್ ಆಫ್ Jesus, ಬನ್ನಿ. ಹಾ, ಬನ್ನಿ, ನಡೀರಿ, ಬನ್ನಿ. In the name of Jesus ಫ್ರೀಯಾಗಿ ನಡೀರಿ. ಹಾ, ಬನ್ನಿ ಬನ್ನಿ. ಹಾ, ಬನ್ನಿ, ಹೆದರಬೇಡಿ ಹೆದರಬೇಡಿ ಹೆದರಬೇಡಿ, ನಂಬಿಕೆಯಿಂದ ಬನ್ನಿ ಬನ್ನಿ. ಹಾ, ಬನ್ನಿ ಬನ್ನಿ ಬನ್ನಿ. Name of Jesus, name of Jesus, name of Jesus, name of Jesus, name of Jesus. ಬಿಡಿ ಬಿಡಿ ಸಿಸ್ಟರ್, ಬಿಡಿ. ಹಾ ಹಾ, ಬನ್ನಿ ಬನ್ನಿ. ನೇಮ್ ಆಫ್ Jesus, ಬನ್ನಿ. ರಾಶೇಕೆ ಟೆರೆ ಟೆಲಿಬ್ರ. ಹಾ, ಬನ್ನಿ ಬನ್ನಿ. ನೇಮ್ ಆಫ್ Jesus. ಹಾ, ಬನ್ನಿ ಬನ್ನಿ. Name of Jesus, name of Jesus, name of Jesus. ಹಾ, ಬನ್ನಿ. ಹಾ, ಬನ್ನಿ ಬನ್ನಿ. ಹಾ, ಬನ್ನಿ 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 ಬನ್ನಿ. In the name of Jesus. ಹಾ, ಬನ್ನಿ ಬನ್ನಿ. ಹಾ, ಬನ್ನಿ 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 ಬನ್ನಿ. ಹಾ, ಬನ್ನಿ. Name of Jesus, name of Jesus. ಬನ್ನಿ ಬನ್ನಿ, ಹೆದರಬೇಡಿ ಹೆದರಬೇಡಿ, ಬನ್ನಿ. ಇಲ್ಲಿ ಬನ್ನಿ, ಇಲ್ಲಿ ತನ್ನಿ. ಹಾ, ಇಡಿ ಅಲ್ಲಿ. ಹಾ, ಓಕೆ. ಈಗ ನೋವುಂಟಾ? ಸೊಂಟದಲ್ಲಿ ನೋವುಂಟಾ?
ಸೊಂಟದಲ್ಲಿ ನೋವಿಲ್ಲ, ನೋವಿತ್ತು ಇಷ್ಟವರೆಗೂ, ಈಗ ಇಲ್ಲ, ಹೋಯ್ತು.
ಈಗ ಇಲ್ಲ, ಹೋಯ್ತು. ಯಾರು ತೆಗೆದ್ರು?
ಯೇಸು ಸ್ವಾಮಿ
ಗಂಟೆಯಲ್ಲಿ ನೋವುಂಟಾ?
ಇಲ್ಲ, ಇದರಲ್ಲಿ ಸೊಂಟದಲ್ಲಿ ಇಲ್ಲ, ಇಲ್ಲಿ ಇಲ್ಲ.
ಇಲ್ಲಿ ಇಲ್ಲ.
ಹಾಂ, ಯೇಸು ಯೇಸು ಸ್ವಾಮಿ ತಗೊಂಡು ಏಸಪ್ಪ, ನಾವು ನಂಬಿದ ದೇವರು.
ಯಾರು ತೆಗೆದ್ರು? ಏಸಪ್ಪ, ಯೇಸು ಸ್ವಾಮಿ. ಹಲ್ಲೆಲೂಯಾ, ಹಲ್ಲೆಲೂಯಾ.
ಹಾಲೆಲೂಯ.
ನಡೆದಾಡ್ಲಿಕ್ಕೆ ಹೋಗ್ತೀರಿ ನೀವು ಯೇಸು ಕ್ರಿಸ್ತನ ನಾಮದ ಮಹಿಮೆಗಾಗಿ.
ಹಾಂ.
ಶಾಂತ ಆಂಟಿ ಬಂದಿದ್ದಾರಾ ಇವತ್ತು? ಅವರ ಮುಂದೆ ತನ್ನಿ. ಎಷ್ಟು ಜನ ಶಾಂತ ಆಂಟಿಯನ್ನು ಒಂದೂವರೆ ತಿಂಗಳ ಹಿಂದೆ ಇಲ್ಲಿ ಬಂದಾಗ ನೋಡಿದ, ಕರ್ಕೊಂಡು ಬಂದಾಗ ವೀಲ್ ಚೇರ್ಲಿ ತಂದಿದ್ರು. ಎಷ್ಟು ಜನ ಕಂಡಿದ್ದೀರಿ? ಸೊಂಟ ನಿಲ್ತಾ ಇರ್ಲಿಲ್ಲ ಅವ್ರದ್ದು. ನೋಡಿ, ಆ ವಿಡಿಯೋ ಕೂಡ ನಮ್ಮ ಹತ್ರ ಉಂಟು. ಸೊಂಟ ನಿಲ್ತಾ ಇರ್ಲಿಲ್ಲ. ಹಲ್ಲೆಲೂಯಾ. ಯೇಸು ಇವರಿಗೆ ಒಂದು ಮೂರ್ನಾಲ್ಕು ಸಲ ಮಾತ್ರ ಅವರು ಭಾನುವಾರ ಬರುವುದಕ್ಕೆ ಸಾಧ್ಯವಾಯಿತು. ದೇವರು ಅವರನ್ನು ಮುಟ್ಟಿದ್ದಾನೆ. ಹಲ್ಲೆಲೂಯಾ. ನಾವು ಪ್ರಾರ್ಥಿಸುವ. ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತ ನಿನ್ನ ಪಾದ ಪೀಠಕ್ಕೆ ನಾವು ಬಂದಿದ್ದೇವೆ. ಶಾಂತ ಮಂಟ್ಯ ಆರೋಗ್ಯಕ್ಕೆ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಅವರ ಸೊಂಟದ ಮೇಲೆ, ಕೈ ಕಾಲುಗಳ ಮೇಲೆ, ನರನಾಡಿಗಳ ಮೇಲೆ ಓಡುವ ರೋಗಾತ್ಮ ಶಕ್ತಿಯನ್ನು ನಜರೇತನ ಯೇಸು ನಾಮದಲ್ಲಿ ಡಿಸ್ಕನೆಕ್ಟ್ ಮಾಡ್ತಾ ಇದ್ದೇನೆ. ಫ್ರೀ ಆಗಲಿ.
ನರಗಳ ಮೇಲಿರುವ, ಮಾಂಸ ಖಂಡಗಳ ಮೇಲಿರುವ, ಎಲುಬಿನ ಮೇಲಿರುವ, ಜಾಯಿಂಟ್ಗಳ ಮೇಲಿರುವ ಸೈತಾನಿಕ ಹಿಡಿತದ ಮೇಲೆ ಪರಿಶುದ್ಧಾತ್ಮನ ಅಗ್ನಿ ಇಳಿಯಲಿ. Free in the name of Jesus. ಹೊಸ ಬಲ ಯೇಸು ನಾಮ ರಿಲೀಸ್ ಮಾಡ್ತಾನೆ. ಹೊಸ ಆರೋಗ್ಯ ನಜರೇತನ ಯೇಸು ನಾಮ ರಿಲೀಸ್ ಮಾಡ್ತಾ ಇದ್ದಾನೆ. ರೋಮ ಸೆಂದೆಲಿಕ ಥರಾತಲಬ್ರಕ ಸುಕ್ಕೋ ತುರಿಬ. ಯೇಸುನ ಬಾಸುಂಡೆಗಳ ಮೂಲಕ ಶಾಂತಮಂಟೆ ಗುಣವಾಯ್ತು. ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ಶಾಂತಮಂಟೆ ಗುಣವಾಯ್ತು. ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ಶಾಂತಮಂಟೆ ಗುಣವಾಯ್ತು. ಬನ್ನಿ, ಬಿಡಿ ಬಿಡಿ, ನೀವು ಬಿಡಿ, ನೀವು ಬಿಡಿ. ಹಾ, ಬನ್ನಿ, ಇಲ್ಲಿ ಬನ್ನಿ ಆಂಟಿ, ಬನ್ನಿ ಬನ್ನಿ, ಹ್ಮ್ ಬನ್ನಿ. ಹಾಲೆಲೂಯ, ಹಾಲೆಲೂಯ. ಬನ್ನಿ, ತಿರುಗಿ ತಿರುಗಿ. ಹ್ಮ್ ಹ್ಮ್ ಹಾಲೆಲೂಯ. ಚಂದ್ರಮ್ಮ ಇಲ್ಲಿ ಬನ್ನಿ. ಅವರ ಬಗ್ಗೆ ಹೇಳಿ, ಈಗ ಹೇಗಿತ್ತು ಅವರಿಗೆ ಇಲ್ಲಿ ಬಂದಾಗ? ಒಂದೂವರೆ ತಿಂಗಳಿಂದ ಫಸ್ಟ್ ಇಲ್ಲಿ ತಂದಾಗ ಹೇಗಿತ್ತು, ಯಾವ ರೀತಿ ಇತ್ತು?
ಫಸ್ಟ್ ತರುವಾಗ ಅವರಿಗೆ ತುಂಬ ಮತ್ತು ಕೈಯಲ್ಲೂ ಸಹ ಕಾಲಲ್ಲಿ ಸಹ ಬಲನೇ ಇರಲಿಲ್ಲ, ಸೊಂಟದಲ್ಲೂ ಸಹ ಬಲ ಇರಲಿಲ್ಲ.
ಹಾ,
ತುಂಬ ಅವರಿಗೆ ಅಂದರೆ ವೇದನೆ ಆಗ್ತಿತ್ತು, ನಡಿಲಿಕ್ಕೂ ಸಹ.
When we brought her first here, she couldn't walk. She had a lot of pain in her hip area.
ಅದರ ನಂತರ ಮತ್ತು ಹಂತ ಹಂತಕ್ಕೂ ಇಲ್ಲಿ ಬರುವಾಗ ಸಭಾಪಾಲಕರು ಪ್ರೇಯರ್ ಮಾಡುವಾಗ ದೇವರವರಿಗೆ ಹಂತ ಹಂತಕ್ಕೆ ಒಂದು ಸ್ವಲ್ಪ ನಡೆಯೋ ಹಾಗೆ ದೇವರು ಸಹಾಯ ಮಾಡಿದ್ದಾರೆ. ಈಗಾಗಲೇ ನಡೀತಾರೆ, ನಡೀಲಿಕ್ಕೆ ಆಗ್ತಿರ್ಲಿಲ್ಲ, ವೀಲ್ ಚೇರ್ ಇಲ್ಲದಿದ್ದರೆ ಅವ್ರಿಗೆ ಬರಲಿಕ್ಕೆ ಆಗ್ತಿರ್ಲಿಲ್ಲ, ಆ ರೀತಿಯಲ್ಲಿ ಆಗಿತ್ತು. ಈಗ ಒಂದು ಸುಮಾರು ಒಂದು ತಿಂಗಳು ಒಂದೂವರೆ ತಿಂಗಳಿಂದ ಸ್ವಲ್ಪ ಈಗ ಇವತ್ತು ವೀಲ್ ಚೇರೇ ಇಲ್ಲ. ಅವರು ಅವ್ರು ನಡೆದುಕೊಂಡು ಒಂದು ಕೈ ಹಿಡಿದಿದ್ದೀನಿ ಅಷ್ಟೇ, ಅವ್ರು ನಡ್ಕೊಂಡು ಬಂದಿದ್ದಾರೆ.
ಆಮೇಲೆ
ದೇವರಿಗೆ ಸ್ತೋತ್ರ.
Uh, slowly, slowly we came uh, here and Pastor started praying. Slowly, slowly she got healed. Uh, she was in wheelchair, but from past one and a half months she is walking without wheelchair. Today she came here by herself by walking without any wheelchair. God has healed her.
ಆಮೇಲೆ ಓಕೆ. ಶಾಂತಮಂಟಿ, ನಿಮ್ಗೆ ಯಾರು ಗುಣ ಮಾಡಿದ್ದು? ಹೇಗೆ ಆಗ್ತದೆ, ಹೇಗೆ ಅನ್ನಿಸ್ತಾ ಉಂಟು ನಿಮ್ಗೆ?
ಯೇಸು ಗುಣ ಮಾಡಿದ್ದಾರೆ.
ಹಾ, ಹೇಗೆ ಅನ್ನಿಸ್ತಾ?
ಯೇಸು ಈಗಲೂ ಗುಣ ಯೇಸು ಸೇವಕರು ಪ್ರಾರ್ಥನೆ ಮಾಡಿದ್ರು. ಪ್ರಾರ್ಥನೆ ಮಾಡಿದ ಅಷ್ಟು ದೇವರು ಮಾತ್ರ, ಯೇಸು ಮಾತ್ರ ನನಗೆ ಗುಣ ಮಾಡಿದ್ದಾರೆ.
ಆಮೇನ್, ಹಾಲೆಲೂಯಾ. ಯೇಸು ಜೀವಿಸ್ತಿದ್ದಾನೆ ಹೇಳಿ, ಕೈ ಮೇಲೆತ್ತಿ.
ಹಾಂ, ಯೇಸು ಜೀವಿಸ್ತಾ ಇದ್ದಾರೆ.
ಹಾಲೆಲೂಯಾ.
ಯೇಸು ಯಾವಾಗಲೂ ಜೀವಿಸ್ತಾರೆ.
Okay okay, hallelujah. Okay okay. ಏನು ಹೇಳ್ತಂತೆ ಅವ್ರು? ಹಾ, ಹೇಳಿ ಹೇಳಿ.
ಅವರು ಹಾಸಿಗೆಯಲ್ಲೇ ಬೆಡ್ಡಲ್ಲೇ ಮೂತ್ರ ಎಲ್ಲ ಮಾಡ್ತಾಯಿದ್ರು. ಈಗ ನಾವು ಬಾತ್ರೂಮಿಗೆ ಕರ್ಕೊಂಡು ಹೋಗುವಾಗ ಕರೆಕ್ಟಾಗಿ ಕೂತ್ಕೊಂಡು ಅವ್ರ ಮೂತ್ರ ಎಲ್ಲ ಅವ್ರು ಮಾಡ್ತಾರೆ.
ಹೇಳಿ.
Uh, she was uh, peeing uh, in bed itself. Uh, as she was bedridden, she was peeing in bed itself. But now uh, we can take her to washroom and she can sit and she can pee. There's no problem in now. God has healed her.
Hallelujah, glory to Jesus Christ.